ಬೆಂಗಳೂರಿನಲ್ಲಿ 7 ಕೋಟಿ ದೋಚಿದ್ದವರು ಅರೆಸ್ಟ್ ಆಗಿರೋದು, 6 ಕೋಟಿ 29 ಲಕ್ಷ ಜಪ್ತಿ ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. 6 ಮಂದಿಯನ್ನ ಬಂಧಿಸಲಾಗಿದೆ. 52 ತಾಸಿನಲ್ಲಿ ಸೆರೆ ಹಿಡಿದಿರುವಂಥದ್ದು ಪೊಲೀಸರು. ಎಟಿಎಂಗೆ ತುಂಬಲೆಂದು ಒಯ್ತಾ ಇದ್ದ ವಾಹನ ಅಡ್ಡಗಟ್ಟಿ ಬುಧವಾರ ಬೆಂಗಳೂರಿನಲ್ಲಿ 7 ಕೋಟಿಯನ್ನು ಲೂಟಿ ಮಾಡಲಾಗಿತ್ತು. ಹಾಡಹಗಲೇ ನಡೆದಂಥ ಘಟನೆ ಬಗ್ಗೆ ಆಕ್ರೋಶ ವ್ಯಕ್ತವಾಗಿತ್ತು. ಪೊಲೀಸರಿಗೆ ತನಿಖೆಗೆ ಹಲವು ರೀತಿಯಾದಂಥ ಅಡೆತಡೆಗಳು ಎದುರಾಗಿದ್ದಿದೆ. ತಂಡವನ್ನು ರಚನೆ ಮಾಡಿಕೊಂಡು ಘಟನೆಯ ವಿಚಾರ ಏನು ಅನ್ನೋದನ್ನು ಭೇದಿಸುವಲ್ಲಿ ಪೊಲೀಸರು ಮುಂದಾಗಿದ್ರು. ಘಟನೆ ನಡೆದ ಕೇವಲ 52 ಗಂಟೆಯಲ್ಲೇ ಒಬ್ಬ ಪೇದೆಯೂ ಸೇರಿ ಒಟ್ಟು 6 ಜನರನ್ನು ಬಂಧಿಸಲಾಗಿದೆ. 6 ಕೋಟಿ 29 ಲಕ್ಷ ಹಣವನ್ನು ಇಲ್ಲಿ ಜಪ್ತಿ ಮಾಡಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಇನ್ನು 5 ಲಕ್ಷ ರೂಪಾಯಿ ಬಹುಮಾನವನ್ನು ಕೂಡ ಘೋಷಣೆ ಮಾಡಲಾಗಿದೆ. ಸಿಎಂಎಸ್ ಕಂಪನಿಯ ಭದ್ರತಾ ಲೋಪವು ಎಟಿಎಂ ಹಣ ದರೋಡೆಗೆ ಅನುಕೂಲವಾಗಿದೆ. ಕ್ಷಿಪ್ರ ಕಾರ್ಯಾಚರಣೆ ನಡೆಸಿ ಆರೋಪಿಗಳನ್ನು ಬಂಧಿಸಿದ ಅಧಿಕಾರಿ ಸಿಬ್ಬಂದಿ ಕಾರ್ಯ ಪ್ರಶಂಸನೀಯವಾಗಿದ್ದು, ತನಿಖಾ ತಂಡಗಳಿಗೆ 5 ಲಕ್ಷ ರೂಪಾಯಿ ನಗದು ಬಹುಮಾನ ನೀಡಲಾಗುತ್ತದೆ ಅಂತ ಸೀಮಂತ್ ಕುಮಾರ್ ಸಿಂಗ್ ಅವರು, ಪೊಲೀಸ್ ಆಯುಕ್ತರು ಬೆಂಗಳೂರು ನಗರ ಇವರು ತಿಳಿಸಿರುವಂಥದ್ದು. ಇನ್ನು ಎಟಿಎಂ ಹಣ ದೋಚಿದ್ದು ಸಾಲಗಾರ ಗೆಳೆಯರ ಗ್ಯಾಂಗ್ ಅನ್ನುವುದು ಈ ತನಿಖಾ ಸಂದರ್ಭದಲ್ಲಿ ಗೊತ್ತಾಗ್ತಾ ಇದೆ. ಕಡಿಮೆ ಸಂಬಳ ಇದ್ದರೂ ಜೂಜು ಕುಡಿತ ಇದರಿಂದಾಗಿ ತಲೆ ಮೇಲಿತ್ತು ಭಾರಿ ಸಾಲ ಅನ್ನೋದನ್ನು ಹೇಳಲಾಗ್ತಾ ಇದೆ. ಸಿಕ್ಕಾಪಟ್ಟೆ ಸಾಲ ಮಾಡ್ಕೊಬಿಟ್ಟಿದ್ರಂತೆ, ಕಡಿಮೆ ಸಂಬಳ ಬೇರೆ ಇತ್ತಂತೆ. ಸೊ ಏನು ಮಾಡೋದು ಅಂತ ಎಲ್ಲ ಕುತ್ಕೊಂಡು ಸ್ಕೆಚ್ ಹಾಕಿದ್ದಾರೆ. ಸರಿ ಆಯಿತು, ಕದಿಯೋಣ, ದರೋಡೆ ಮಾಡಿಬಿಡೋಣ ಅಂತ. ಅದು ಒಂದೆರಡು ರೂಪಾಯಿ ಅಲ್ಲ, ಲಕ್ಷನೂ ಅಲ್ಲ, ಕೋಟಿ. ಸೊ ದರೋಡೆ ಕೃತ್ಯದ ಬಳಿಕ ಚಿತ್ತೂರಿಗೆ ತೆರಳಿದ ಆರೋಪಿಗಳು ಅಲ್ಲಿ ಇನೋವಾ ನಿಲ್ಲಿಸಿ ವ್ಯಾಗನರ್ ಕಾರಿಗೆ ಹಣ ಸಾಗಿಸಿದ್ರು. ಬಳಿಕ ಕುಪ್ಪಂ ಸಮೀಪದಲ್ಲಿರುವ ಆರೋಪಿ ರವಿ ತೋಟದ ಮನೆ ಪಕ್ಕದಲ್ಲಿ ಖಾಲಿ ಟ್ರಂಕ್ಗಳನ್ನು ಬಿಸಾಡಿ ಪರಾರಿಯಾಗಿದ್ದಾರೆ. ರವಿ ತೋಟದಲ್ಲಿ 7 ಕೋಟಿ 11 ಲಕ್ಷವನ್ನ ಆರೋಪಿಗಳು ಹಂಚಿಕೊಂಡಿದ್ದಾರೆ. ಹೀಗಾಗಿ ಈಗ ಇಷ್ಟು ಹಣ ಸಿಕ್ಕಿದೆ ಅನ್ನೋದನ್ನು ಹೇಳಲಾಗ್ತಾ ಇದೆ. 6 ಕೋಟಿ 26 ಲಕ್ಷ ಏನೋ ಸಿಕ್ಕಿದೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ನೋಡಿ, 5 ರಾಜ್ಯಗಳಲ್ಲಿ ಕಾರ್ಯಾಚರಣೆ ಮಾಡಿದ್ದು ಅನ್ನೋದನ್ನು ಪೊಲೀಸ್ ಇಲಾಖೆಯವರು ಹೇಳ್ಕೊಳ್ತಾ ಇರೋದು. ಕೃತ್ಯದ ಬಗ್ಗೆ ಪೊಲೀಸರಿಗೆ 1.5 ತಾಸು ತಡವಾಗಿ ಮಾಹಿತಿ ಸಿಕ್ಕಿತ್ತು. ಮೊದಲು ಡಿಜೆಹಳ್ಳಿಯಲ್ಲಿ ದರೋಡೆ ನಡೆದಿದೆ ಎನ್ನಲಾಯಿತು. ಕೂಡಲೇ ಅಲ್ಲಿಗೆ ತೆರಳಿ ಅಧಿಕಾರಿಗಳು ಪರಿಶೀಲಿಸ್ತಾರೆ. 1.5 ತಾಸಿನ ಬಳಿಕ ಡೇರಿ ವೃತ್ತದ ಬಳಿ ಎಟಿಎಂ ಹಣ ದರೋಡೆ ನಡೆದಿರುವುದು ಗೊತ್ತಾಗುತ್ತೆ. ಕೂಡಲೇ ಆರೋಪಿಗಳ ಪತ್ತೆಗೆ ತನಿಖೆ ಶುರುವಾಗುತ್ತೆ. ಪಶ್ಚಿಮ ವಿಭಾಗದ ಜಂಟಿ ಪೊಲೀಸ್ ಆಯುಕ್ತ ವಂಶಿ ಕೃಷ್ಣ ಸಾರಥ್ಯದಲ್ಲಿ ದಕ್ಷಿಣ ವಿಭಾಗದ ಡಿಸಿಪಿ ಲೋಕೇಶ್ ಜಗಲಾಸಾರ ಮತ್ತು ಸಿಸಿಬಿ ಡಿಸಿಪಿ ಶ್ರೀಹರಿಬಾಬು ಹಾಗೂ ಜಯನಗರ ಉಪವಿಭಾಗದ ಎಸಿಪಿ ನಾರಾಯಣ ಅವರನ್ನು ಒಳಗೊಂಡ 200ಕ್ಕೂ ಹೆಚ್ಚಿನ ಪೊಲೀಸರು ಹಗಲಿರುಳು ತನಿಖೆ ನಡೆಸ್ತಾರೆ. ತಮಿಳುನಾಡು, ಆಂಧ್ರಪ್ರದೇಶ, ತೆಲಂಗಾಣ ಹಾಗೂ ಕೇರಳ ಸೇರಿದಂತೆ ಒಟ್ಟು 5 ರಾಜ್ಯಗಳಲ್ಲಿ ಆರೋಪಿಗಳಿಗೆ ಹುಡುಕಾಟ ನಡೆಸಲಾಯಿತು. ನೂರಾರು ಮೊಬೈಲ್ ಕರೆಗಳು ಹಾಗೂ ಸಿಸಿಟಿವಿ ದೃಶ್ಯಾವಳಿಗಳನ್ನು ಪರಿಶೀಲಿಸಲಾಯಿತು. ಸುದ್ದಿಗೋಷ್ಠಿ ನಡೆಯುವ ಹೊತ್ತಿಗೆ ಗೋವಾ ಗಡಿಯಲ್ಲಿ ತನಿಖೆ ತಂಡ ಕಾರ್ಯಾಚರಣೆ ನಡೆಸ್ತಾ ಇದೆ ಅಂತ ಪೊಲೀಸ್ ಆಯುಕ್ತರು ತಿಳಿಸಿದ್ದಾರೆ. 6 ಮಂದಿಯನ್ನು ಬಂಧಿಸಲಾಗಿದೆ, ಹಣವನ್ನು ಜಪ್ತಿ ಮಾಡಲಾಗಿದೆ. ಈ ಪ್ರಕರಣ ಪೊಲೀಸರಿಗೆ ಸವಾಲಾಗಿದ್ದಂಥ ಪ್ರಕರಣ, ತುಂಬಾನೇ ತಲೆಬಿಸಿ ತಂದಂಥ ಪ್ರಕರಣ. ಯಾಕಂದರೆ ಪೊಲೀಸರಿಗೆ ಪ್ರತಿ ಹೆಜ್ಜೆಯಲ್ಲೂ ಕೂಡ ಕನ್ಫ್ಯೂಷನ್ಸನ್ನು ಮಾಡಿದ್ರು ಈ ದರೋಡೆಕೋರರು. ಫೈನಲಿ ಅವ್ರನ್ನ ಅರೆಸ್ಟ್ ಮಾಡಲಾಗಿದೆ, ಹಣವನ್ನು ಜಪ್ತಿ ಮಾಡಲಾಗಿದೆ.